ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರತ್ಪರ ಗುರುಭ್ಯೋ ನಮಃ. ಪರಂಜ್ಯೋತಿ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ನಮ್ಮಲ್ಲಿ ಬಹಳಷ್ಟು ಸ್ನೇಹಿತರು ತಮ್ಮ ದೈನಂದಿನ ಜೀವನದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳಿಗಾಗಿ ಹಲವಾರು ಬಾರಿ ನಮಗೆ ಫೋನ್ ಮಾಡ್ತಕ್ಕಂಥದ್ದು, ನಮ್ಮನ್ನು ಸಂಪರ್ಕ ಪಡೆಯತಕ್ಕಂತಹ ಒಂದು ಪ್ರಯತ್ನ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದೇ. ಇವುಗಳನ್ನೆಲ್ಲ ನೋಡಿ ನಾವು ಗಣನೆಗೆ ತೆಗೆದುಕೊಂಡು ಒಂದು ನಮ್ಮ ಸ್ನೇಹಿತರಿಗೋಸ್ಕರ ಅಥವಾ ನಮಗಾಗಿ ಬರ್ತಕ್ಕಂಥವ್ರಿಗೋಸ್ಕರ ಒಂದು ಚಾನಲ್ ಓಪನ್ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಈ ಒಂದು ಶುಭ ದಿನ, ವಿನಾಯಕ ಚೌತಿ ಶುಭ ದಿನ, ಸಾಯಿ ಸ್ಮೃತಿ ಎಂಬ ಹೆಸರಿನಿಂದ ಒಂದು ಚಾನಲ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ಚಾನಲ್ಲು ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ದಿನದ ಭವಿಷ್ಯ, ದಿನದ ಆಗುಹೋಗುಗಳು, ದ್ವಾದಶ ರಾಶಿಗಳ ಗೋಚಾರ ಫಲಗಳು, ಅದೇ ರೀತಿಯಾಗಿ ದ್ವಾದಶ ರಾಶಿಯೊಳಗೆ ಯಾವ ದಿಕ್ಕಿನಲ್ಲಿ ಅವರು ಉತ್ತಮವಾಗ್ತದೆ, ಯಾವ ಸಂಖ್ಯೆಯನ್ನು ಅವರು ಆರಿಸ್ಕೋಬೇಕಾಗ್ತದೆ, ಯಾವ ಬಣ್ಣದ ಮೇಲೆ ಅವರು ಗಮನ ಇಡಬೇಕಾಗ್ತದೆ ಅಂತಕ್ಕಂಥ ವಿಷಯಗಳು, ಹಲವಾರು ಜ್ಯೋತಿಷ್ಯ ರಹಸ್ಯಗಳನ್ನು ತಿಳಿಸ್ಕೊಡ್ತೀವಿ. ಈ ಸಾಯಿ ಸ್ಮೃತಿ ಚಾನಲ್ಲು ಪ್ರತಿದಿನ ಪ್ರಾತಃ ಕಾಲ 5 ಗಂಟೆಗೆ ಬಿತ್ತರಗೊಳ್ತದೆ. ಅಲ್ಲಿಂದ ಆ ದಿನವೆಲ್ಲ ಅವರು ಬಿಡುವಾದಾಗ ನಮ್ಮ ಸ್ನೇಹಿತರೆಲ್ಲ ನೋಡ್ಬೋದು. ತಮಗೆ ಏನಾದರೂ ಅನುಮಾನಗಳಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಅವರಿಗೆ ಸೂಕ್ತವಾದ ಒಂದು ಇದು ಹೇಳ್ಕೊಡ್ತೀವಿ ನಾವು, ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಮತ್ತು ಅವರ ಸಮಸ್ಯೆಗಳನ್ನು ಆಲಿಸ್ತೀವಿ. ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋಕೆ ಏನು ಸುಲಭ ರೀತಿಯಲ್ಲಿ ಮಾಡಬೇಕು, ಅತಿ ಸುಲಭ ರೀತಿಯಲ್ಲಿ ಮಾಡಬೇಕಂತಕ್ಕಂಥದ್ದನ್ನು ಒದಗಿಸಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಈ ಸಾಯಿ ಸ್ಮೃತಿ ಚಾನಲ್ನ ಈ ಶುಭ ದಿನ, ವಿನಾಯಕ ಚೌತಿ ಶುಭ ದಿನ ಪ್ರಾರಂಭಿಸ್ತಾ ಇದ್ದೀವಿ. ನಮ್ಮ ಸ್ನೇಹಿತರು, ಆತ್ಮ ಬಂಧುಗಳು, ಸ್ನೇಹಿತರುಗಳು ಯಾರು ನಮ್ಮಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ಬರ್ತಾ ಇರ್ತಾರೆ ಅವರೆಲ್ಲರೂ ಈ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮಗೆ ಒದಗಿರತಕ್ಕಂತಹ ಯಾವ ಸಮಸ್ಯೆಗಳಿದೆ ಅದನ್ನು ಉಚಿತವಾದ ರೀತಿಯಲ್ಲಿ ನೀವು ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ಕೊಂಡುಕೊಳ್ಳಿ ಅಂತ ನಾವು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಬಹಳ ಉತ್ಕೃಷ್ಟವಾಗಿರ್ತಕ್ಕಂತಹ ಒಂದು ಜ್ಯೋತಿಷ್ಯ ಶಾಸ್ತ್ರ. ಈ ಜ್ಯೋತಿಷ್ಶಾಸ್ತ್ರ ಚಲನೆಯಿಂದ ನಾವು ಹಲವಾರು ನಮ್ಮ ತೊಂದರೆಗಳನ್ನು ಸುಲಭ ರೀತಿಯಲ್ಲಿ ಪರಿಹಾರ ಮಾಡ್ಕೋಬೋದು. ಅದಕ್ಕೆ ಸೂಕ್ತ ಮಾರ್ಗದರ್ಶನ ಒದಗಿಸಲು ನಾವು ಯಾವಾಗಲೂ ಕಟಿಬದ್ಧರಾಗಿರ್ತೀವಿ. ನೀವು ಯಾವುದೇ ಸಮಯದಲ್ಲಿ ನಿಮ್ಮ ತೊಂದರೆಗಳನ್ನು ನಮಗೆ ಹೇಳಿದರೆ ನಾವು ಆಲಿಸೋಕ್ಕೆ ಸಿದ್ಧರಿರ್ತೀವಿ. ಆದ್ದರಿಂದ ನಮ್ಮ ಸ್ನೇಹಿತರು, ನಮ್ಮ ಬಂಧುವರ್ಗದವರು ಮತ್ತು ನಮ್ಮಲ್ಲಿ ಯಾವಾಗಲೂ ಈ ಪಂಚಾಂಗಕ್ಕಾಗಿ ಬರ್ತಕ್ಕಂಥ ಒಬ್ಬ ಸ್ನೇಹಿತರುಗಳು ಎಲ್ಲರೂ ಇದನ್ನು ಫಾಲೋ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಮರೆಯದೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಒಂದು ಚಾನಲನ್ನು ಉತ್ತೇಜಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೇನೆ ಬಂಧುಗಳೇ. ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯಣದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ದಿನ, ಅಂದರೆ ವಿಶೇಷ ವಿನಾಯಕ ಚೌತಿ ದಿನ. ಈ ದಿನ ಬುಧವಾರ ಆಗಿರ್ತದೆ. ಅದೇ ರೀತಿಯಾಗಿ ಚೌತಿ ತಿಥಿಯಾಗಿರ್ತಕ್ಕಂಥದ್ದು ಹಗಲು 1:37ರವರೆಗೆ. ಚಿತ್ತ ನಕ್ಷತ್ರ ದಿನಪೂರ್ತಿ ಇರ್ತದೆ. ಅದೇ ರೀತಿಯಾಗಿ ಶುಭಯೋಗ ಭದ್ರಕರಣ ಇರ್ತಕ್ಕಂಥದ್ದು. ದಿನದ ವಿಶೇಷ ಈ ದಿನ ವಿನಾಯಕ ಚೌತಿ ಆಗಿರ್ತದೆ. ಈಗ ನಿಮಗೆ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳಿಸ್ಕೊಡ್ತೇನೆ. ಮೇಷರಾಶಿ. ಮೇಷರಾಶಿಯು ಈ ದಿನ ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ಗೌರವ, ಅಂದರೆ ಯಾವುದಾದ್ರು ಒಳ್ಳೆ ಕೆಲಸ ಮಾಡ್ತಾರೆ, ಅದರಲ್ಲಿ ಗೌರವ ಸಿಗ್ತದೆ. ಕಾರ್ಯವಿಘ್ನ, ಬೇರೆ ಯಾವುದಾದ್ರು ಹೊಸದಾಗಿ ಮಾಡಬೇಕಂದ್ಕೊಂಡ್ರೆ ಆಗೋದಿಲ್ಲ. ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ತೀರಿ, ಅಂದರೆ ಗಣೇಶನ ಹಬ್ಬದಲ್ಲಿ ಪಾಲ್ಗೊಳ್ತೀರಿ. ಈ ದಿನದ ಸಂಖ್ಯೆ ನಿಮಗೆ 4 ಆಗಿರ್ತದೆ. ಪಶ್ಚಿಮ ದಿಕ್ಕಲ್ಲಿ ನೀವು ಅಂದುಕೊಳ್ತಕ್ಕಂಥ ಕೆಲಸಗಳು ನಡೀತದೆ. ಕಪ್ಪು ಬಣ್ಣ ನಿಮಗೆ ಈ ದಿನ ಶ್ರೇಷ್ಠಕರವಾಗಿರ್ತದೆ ಮೇಷರಾಶಿಯವರಿಗೆ. ಅದಾದಮೇಲೆ ವೃಷಭ ರಾಶಿಗೆ ಬರೋಣ. ವೃಷಭ ರಾಶಿಗೆ ಈ ದಿನ ಶುಭದಾಯಕವಾಗಿರ್ತಕ್ಕಂಥ ದಿನ. ಆಪ್ತರಿಂದ ಸಿಹಿ ಸುದ್ದಿ ಸಿಗ್ತದೆ. ಉತ್ತಮ ಹಣಕಾಸು ಸ್ಥಿತಿ ಇರ್ತದೆ. ನೀವು ಮಹಾವಿಷ್ಣು ಧ್ಯಾನ ಮಾಡಿ, ಓಂ ವಿಷ್ಣುವೇ ನಮಃ, ಓಂ ವಿಷ್ಣುವೇ ನಮಃ, ವಿಷ್ಣುವೇ ನಮಃ ಅಂದ್ಕೊಳ್ಳಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮನ ಕೇಳಿ. ಅದಾದಮೇಲೆ ಮಿಥುನ ರಾಶಿ. ಮಿಥುನ ರಾಶಿಗೆ ಕುಟುಂಬದಲ್ಲಿ ಸಂತೋಷ, ಆರೋಗ್ಯ ಸುಧಾರಣೆ, ವ್ಯವಹಾರಗಳಲ್ಲಿ ಅಲ್ಪ ಲಾಭ. ನೀವು ಸರಸ್ವತಿ ದೇವಿಯನ್ನು ಧ್ಯಾನಿಸಬೇಕು ಈ ದಿನ. ಯಾಕಂದರೆ ಎಲ್ಲ ಶುಭಕರವಾಗಿರ್ತಕ್ಕಂಥ ಸಮಯದಲ್ಲಿ ಆ ಶುಭ ಉಳಿಯಲಿ ಅಂತಕ್ಕಂಥ ಏಕ ಕಾರಣಕ್ಕೆ ಅದೃಷ್ಟ ಸಂಖ್ಯೆ 5. ವಾಯುವ್ಯ ದಿಕ್ಕಂತ ಕರಿತೀವಿ ನಾವು, ವಾಯುಮೂಲೆ. ಅದು ಈ ದಿನ ನಿಮಗೆ ಶುಭ ಅಂತಲೂ ಕೊಡ್ತದೆ. ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಇವತ್ತು ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ದಿನ ಏನೋ ಮನಸ್ಸಿಗೆ ಬೇಸರವಾಗ್ತಕ್ಕಂಥ ವಿಷಯಗಳು ಬರ್ತದೆ. ಮಾತು ಹುಷಾರಾಗಿ ಇವತ್ತು ಯಾರಾದರೂ ಮಾತಾಡಬೇಕಾದ್ರೆ ನಿಮಗೆ ಸ್ವಲ್ಪ ಕೆಲಸಗಳ ಅವಕಾಶ ಇರ್ತದೆ. ನೀವು ಮಹಾಲಕ್ಷ್ಮಿ ಧ್ಯಾನ ಮಾಡಿ, ಬೆಳಗ್ಗೆ ಎದ್ದು ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡಿ. ನಿಮಗೆ ಅದೃಷ್ಟದ ಸಂಖ್ಯೆ ಇವತ್ತು 3ನೇ ನಂಬರು. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳಾಗ್ತದೆ. ನೀವು ಹಸಿರು ಬಣ್ಣದ ಈ ದಿನ ಉತ್ತಮವಾಗಿರ್ತಕ್ಕಂಥದ್ದು ಹಸಿರು ಬಣ್ಣದ ಒಂದು ವಸ್ತ್ರವನ್ನಾಗಲಿ ಒಂದು ಕರ್ಚೀಫನ್ನಾಗಲಿ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಸಿಂಹರಾಶಿಯವರು ಫಲಗಳು ಕಡಿಮೆ ಇವತ್ತು. ಎಲ್ಲರಿಗೂ ಉತ್ತಮ ಫಲಗಳಿದ್ದರೆ ಇವತ್ತು ಸಿಂಹರಾಶಿಯವರಿಗೆ ಅಲ್ಪವಾದ ಫಲ ಇರ್ತಕ್ಕಂಥದ್ದು. ವೃಥಾ ತಿರುಗಾಟ, ಇಲ್ಲಿ ಹೋಗು ಅಲ್ಲಿಗೆ ಬಾ ಅಲ್ಲಿ ಹೋಗ್ಬೇಕು ಅಂತ ಸಾಧಾರಣವಾದ ಲಾಭ, ಅಂದರೆ ಲಾಭಗಳು ಕಡಿಮೆ ಇರ್ತದೆ. ನೀವು ಗುರುಬ್ರಹ್ಮ ಗುರು ವಿಷ್ಣು ಅಂಥೇಳಿ ಗುರುವಿನ ಧ್ಯಾನ ಮಾಡಿ. ನಿಮ್ಮ ಅದೃಷ್ಟದ ಸಂಖ್ಯೆ 5. ನೀವು ನೈಋತ್ಯ ದಿಕ್ಕಿನಲ್ಲಿ ಹೋದರೆ ನಿಮಗೆ ಚೆನ್ನಾಗಿರ್ತದೆ. ನೀಲಿ ಬಣ್ಣದಾಗಿರ್ತಕ್ಕಂತಹ ಒಂದು ವಸ್ತ್ರವನ್ನು ಧರಿಸಿ ಇವತ್ತು ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಕನ್ಯಾ ರಾಶಿಯವರು, ಈ ಕನ್ಯಾ ರಾಶಿಯವ್ರಿಗೆ ಏನಪ್ಪ ಅಂದರೆ ಈಗ ರಾಜಯೋಗ ಬಂದಿರತಕ್ಕಂಥದ್ದು, ಅವ್ರಿಗೆಲ್ಲರೂ ಎಲ್ಲ ಮೂಲೆಗಳಿಂದಲೂ ಲಾಭ ಬರ್ತಕ್ಕಂಥದ್ದು, ತೊಂದರೆಗಳು ಹೋಗ್ತಕ್ಕಂಥದ್ದು, ಕ್ಲೇಶಗಳು ಕಡಿಮೆ ಆಗ್ತಕ್ಕಂಥದ್ದು ಇರ್ತಕ್ಕಂಥದ್ದು. ನೀವು ಅನಗತ್ಯ ವಿಷಯಗಳಲ್ಲಿ ಈ ದಿನ ಅಂದರೂ ಈ ಒಂದು ಹಬ್ಬದ ದಿನ ಅನಗತ್ಯ ಆದ ವಿಷಯಗಳಲ್ಲಿ ನೀವು ಕೈ ಇಟ್ಟರೆ ಇಂಥ ಸಮಸ್ಯೆಗಳು ಬರ್ತದೆ. ಆದ್ದರಿಂದ ಬರೋ ಹುಷಾರು. ನೈಋತ್ಯ ದಿಕ್ಕಿನಲ್ಲಿ ಉತ್ತಮ ಫಲಗಳಿರ್ತದೆ. ಹಸಿರು ಬಣ್ಣವನ್ನು ನೀವು ಈ ದಿನ ಶುಭವಾದ ಬಣ್ಣ ಅಂತ ಭಾವಿಸಬೇಕು. ಅದಾದ ನಂತರ ತುಲಾರಾಶಿ, ಕುಟುಂಬದಲ್ಲಿ ಸೌಖ್ಯ ಅಂದರೆ ಮನೆಯಲ್ಲೆಲ್ಲನೂ ಆರಾಮಾಗಿರ್ತೀರಿ. ಬಂಧು ಮಿತ್ರರ ಆಗಮನ ಇವತ್ತು ನಿಮ್ಮ ಮನೆಗೆ ನೆಂಟರು ಬರ್ತಾರೆ. ಸೇವಕ ವರ್ಗದ ತೊಂದರೆ, ಎಲ್ಲರೂ ಬಂದರೂ ಸಹ ನೀವು ಯಾರಿಗೂ ಏನೋ ಹೇಳ್ತೀರಲ್ಲ, ಏನೋ ಅದು ಮಾಡಪ್ಪ ಇದು ಮಾಡಪ್ಪ ಅಂತ ಅವರು ನಿಮಗೆ ತೊಂದರೆ ಕೊಡ್ತಾರೆ. ಇವತ್ತು ಗುರುವನ್ನು ಧ್ಯಾನಿಸಿ, ಗುರು ಬ್ರಹ್ಮ ಗುರುವೇ ನಮಃ ಅಂದ್ಕೊಳ್ತಾರೆ. 5ನೇ ನಂಬರ್ ಒಳ್ಳೆಯದು. ಪಶ್ಚಿಮ ದಿಕ್ಕು ನಿಮಗೆ ಈ ದಿನ ಶುಭವನ್ನು ಕೊಡ್ತದೆ. ನೀಲಿ ಬಣ್ಣ ಶುಭದಾಯಕವಾಗಿರ್ತಕ್ಕಂಥ ಬಣ್ಣವಾಗ್ತದೆ. ಅದೇ ರೀತಿಯಲ್ಲಿ ವೃಶ್ಚಿಕ ರಾಶಿಯ ಫಲಗಳು, ಉದ್ಯೋಗದಲ್ಲಿ ವಿಘ್ನಗಳು, ಶುಭ ಕಾರ್ಯದಲ್ಲಿ ಸ್ವಲ್ಪವಾಗಿರ್ತಕ್ಕಂಥ ಮುನ್ನಡೆ, ಖಿನ್ನತೆ. ಶಿವಧ್ಯಾನ ಮಾಡಿರಿ. ಅದೃಷ್ಟ ಸಂಖ್ಯೆ 5, ಅದೃಷ್ಟ ದಿಕ್ಕು ದಕ್ಷಿಣ, ಬಣ್ಣ ಹಳದಿ, ಹಳದಿ ಬಣ್ಣ ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದು. ಆಗಲೇ ಬರ್ತಕ್ಕಂಥದ್ದು ಧನುರ್ರಾಶಿ. ಧನುರ್ರಾಶಿಯವರಿಗೆ ಈ ದಿನ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತದೆ. ದುಷ್ಟ ಜನರು ನಿಮ್ಮನ್ನು ಸ್ನೇಹಿತರಾಗ್ತಾರೆ. ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ನೀವೇನಾದ್ರು ವ್ಯಾಪಾರ ಮಾಡ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಈ ದಿನ ಗಣಪತಿಯನ್ನು ಧ್ಯಾನ ಮಾಡಿ ನೀವು, ಆ ಗಜಮುಖ ನಿಮ್ಗೆ ಒಳ್ಳೇದು ಮಾಡ್ತಾನೆ. 3ನೇ ನಂಬರ್ ಉತ್ತಮವಾಗಿರ್ತಕ್ಕಂಥದ್ದು. ನೈಋತ್ಯ ದಿಕ್ಕಿಗೆ ಹೋದರೆ ಇವತ್ತು ನಿಮ್ಮ ಕೆಲಸಗಳೆಲ್ಲ ಆಗ್ತದೆ. ಹಳದಿ ಬಣ್ಣ ಉತ್ತಮವಾಗಿರ್ತಕ್ಕಂಥದ್ದು. ಅದಾದ ನಂತರ ಮಕರ ರಾಶಿ, ಕೆಲಸಗಳು ನಿಮ್ಮ ಇಚ್ಛೆಯಂತೆ ನಡೀತದೆ, ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಇವತ್ತು. ಸಂತಸ ಅಂದರೆ ಸಂತೋಷ ಆಗ್ತದೆ. ಬಂಧು ಮಿತ್ರರಿಂದ ಸಹಾಯ ಬರ್ತದೆ. ನೀವು ಕಾಲಭೈರವನ ಧ್ಯಾನ ಮಾಡಬೇಕು, ಭೈರವೇಶ್ವರನ ಧ್ಯಾನ ಮಾಡಿ. ನಿಮಗೆ ಅದೃಷ್ಟ ಸಂಖ್ಯೆ 5, ಉತ್ತಮ ದಿಕ್ಕು ಪಶ್ಚಿಮ, ಬಣ್ಣ ಕೇಸರಿ ಬಣ್ಣನ ನೀವು ಪ್ರಿಫರ್ ಮಾಡಿ. ಇವತ್ತು ಕೇಸರಿ ಬಣ್ಣದ ಬಾವುಟಗಳನ್ನ ಇಟ್ಕೊಳ್ಳಿ. ಅದಾದಮೇಲೆ ಕುಂಭರಾಶಿ ಬರ್ತಕ್ಕಂಥವರು, ಈ ಕುಂಭರಾಶಿಯವರಿಗೆ ಪ್ರಯತ್ನಿಸ್ತಕ್ಕಂಥ ಕೆಲಸಗಳಲ್ಲಿ ಅನುಕೂಲ ಇದೆ. ವೃತ ತಿರುಗಾಟನೂ ಇರ್ತದೆ, ಮನಸ್ಸಿನ ಸ್ವಲ್ಪ ಚಿಂತನೆ ಇರ್ತದೆ. ಲಕ್ಷ್ಮೀ ನಾರಸಿಂಹನನ್ನು ಧ್ಯಾನ ಮಾಡಿ.
ನಿಮಗೆ 3 ಅಂತಕ್ಕಂಥದ್ದು ಇವತ್ತು ಒಳ್ಳೆಯ ಅದೃಷ್ಟ ಸಂಖ್ಯೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳಾಗ್ತದೆ. ನೀವು ಕೆಂಪು ಬಣ್ಣವನ್ನು ಧರಿಸಿ. ಅದಾದಮೇಲೆ ರಾಶಿಯವರ ಫಲಗಳು. ಈ ದಿನ ನಿಮ್ಮ ಅಂದುಕೊಂಡ ಕಾರ್ಯ ನಡೀತದೆ. ಆದರೆ ನಿಮಗೆ ಅಧಿಕಾರಿಗಳಾಗಿರ್ತಕ್ಕಂಥವ್ರು ತೊಂದರೆ ಮಾಡ್ತಾರೆ. ಸ್ವಲ್ಪ ಆರೋಗ್ಯದಲ್ಲಿ ನಿಮಗೆ ಈ ದಿನ ಸುಧಾರಣೆ ಆಗ್ತಕ್ಕಂಥದ್ದು. ದುರ್ಗಾ ಪರಮೇಶ್ವರಿಯನ್ನು ಧ್ಯಾನಿಸಿ. ನಿಮ್ಮ ಅದೃಷ್ಟದ ಸಂಖ್ಯೆ 5. ಪಶ್ಚಿಮ ದಿಕ್ಕು ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದೇ. ಹಳದಿ ಬಣ್ಣವನ್ನು ಧರಿಸಿ. ಆದ ನಂತರ ಬರ್ತಕ್ಕಂಥದ್ದು ಆಯ್ತಲ್ಲ ಮೀನ. ಈ ದಿನ ಎಲ್ಲರಿಗೂ ಶುಭವಾಗಲಿ. ಆ ವಿನಾಯಕನು ತಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ. ನೀವು ಈ ದಿನ ವಿನಾಯಕನ ಪೂಜೆಯಲ್ಲಿ ಎಲ್ಲ ಕಡೆ ಪಾಲ್ಗೊಳ್ಳಿ. ಅದೇ ರೀತಿಯಲ್ಲಿ ಒಂದು ಸೂಕ್ತಿ, ಯಾವತ್ತೂ ಗುರಿ ಇಟ್ಕೊಂಡು ಸಾಕ್ತಕ್ಕಂಥವನು ಸಾಧಕನಾಗ್ತಾನೆ, ಅವನಿಗೆ ಒಳ್ಳೇದಾಗ್ತದೆ. ಅವನು ಗುರಿ ಇರಬೇಕು ಮನುಷ್ಯನಿಗೆ, ಅಂದರೆ ಗೋಲ್ ಅಂತ ಕರಿತೀವಿ. ಕೇವಲ ಆಸೆಗಳು ಮಾತ್ರ ಇಟ್ಕೊಂಡಿರ್ತಾರೆ, ಅವನು ವರ್ಕ್ ಮಾಡಲ್ಲ, ಖಾಲಿ ಗುರಿ ಇರೋಲ್ಲ ಅವನಿಗೆ, ಆಸೆ ಮಾತ್ರ ಇರ್ತದೆ. ಅವರಿಗೆ ಸಾಮಾನ್ಯರಾಗಿ ಉಳಿತಾರೆ, ಸಾಮಾನ್ಯವಾಗಿ ಇದ್ದು ಹೋಗ್ತಾರೆ ಅಂತಕ್ಕಂಥದ್ದು ಈ ದಿನದ ಶುಭ ಸೂಕ್ತಿ. ಈ ಗಣಪತಿ ಹಬ್ಬದ ದಿನ ಸೂಕ್ತಿ. ನಿಮ್ಮ ಗುರಿ ಇರಲಿ, ನೀವು ಗಣಪತಿ ನಿಮಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ದಿನ ಭವಿಷ್ಯ ಕಾರ್ಯಗಳನ್ನು ಉಪಸಂಹಾರ ಮಾಡ್ತೀನಿ. ಮತ್ತೆ ನಾಳೆ ಬೆಳಗ್ಗೆ 5 ಗಂಟೆಗೆ ನಾವು ಭೇಟಿಯಾಗೋಣ. ತಮಗೇನಾದರೂ ತೊಂದರೆಗಳಿದ್ದರೆ ನಮ್ಮ ಒಂದು ಫೋನ್ನ ನಂಬರು ಈ ಡಿಸ್ಕ್ರಿಪ್ಷನಲ್ಲಿ ಬರ್ತಾ ಇರ್ತದೆ. ತಾವು ಅದಕ್ಕೆ ಫೋನ್ ಮಾಡಿ ನಿಮ್ಮ ಅನುಮಾನಗಳನ್ನ ಪರಿಹರಿಸ್ಕೊಳ್ಬೋದು ಅಂತೇಳಿ ಶ್ರೀ ಸತ್ಯಸಾಯಿಯವರ ಪದಾರವಿಂದಗಳನ್ನು ನಮಿಸುತ್ತಾ ಈ ದಿನದ ಕಾರ್ಯ ಮುಗಿಸ್ತೇವೆ.